ಆ ಜಾಗದಲ್ಲಿ ನಾನು ಇದ್ದಿದ್ದು ಸತ್ಯ. ಆಡಿಯೋ ವೈರಲ್ ಬಗ್ಗೆ rakshak bullet ಸ್ಪಷ್ಟನೆ. ಬಿಗ್ ಬಾಸ್ ಸ್ಪರ್ಧಿ pratham ಗೆ ರೌಡಿಗಳ ಗುಂಪೊಂದು ಜೀವ ಬೆದರಿಕೆ ಹಾಕಿದ್ದರು ಎಂದು ಹೇಳಿಕೊಂಡಿದ್ದರು. ಈ ಘಟನೆಗೆ ಸಂಬಂಧಿಸಿದಂತೆ lawyer Jagadish ಜೊತೆ pratham ಖಾಸಗಿಯಾಗಿ ಮಾತನಾಡಿರುವ ಆಡಿಯೋ ವೈರಲ್ ಆಗಿತ್ತು. ಇದರಲ್ಲಿ rakshak bullet ಹೆಸರು ಕೇಳಿ ಬಂದಿದೆ. ಈ ಬಗ್ಗೆ ಇದೀಗ ರಕ್ಷಕ್ ಫಸ್ಟ್ ರಿಯಾಕ್ಷನ್ ಕೂಡ ನೀಡಿದ್ದಾರೆ. ನಾನು ಒಂದು ಸೆಲೆಬ್ರಿಟಿ ಅಂದ ಮೇಲೆ ಒಂದು ಪೂಜೆಗೆ ಕರೀತಾರೆ, ನಾವು ಹೋಗ್ಲೇಬೇಕು, ಸಹಜ. ನಾನು ಹೋಗಿದ್ದೇನೆ, ನಾನು ಇಲ್ಲ ಅಂತ ಹೇಳಲ್ಲ. ಆ ಜಾಗದಲ್ಲಿ ನಾನು ಇದ್ದಿದ್ದು ಸತ್ಯ. ನಾನು ಬೆದರಿಕೆ ಹಾಕಿದ್ದೇನೆ, ನಾನು ಸುಪಾರಿ ಕೊಟ್ಟಿದ್ದೇನೆ ಅಂತ ಒಂದಿಷ್ಟು ಕಡೆ ನೋಡಿದ್ದೆ. ನಾನು ರೌಡಿಸಂ ಮಾಡೋಕೆ ಅಥವಾ ಬೇರೆ ವ್ಯವಹಾರ ಮಾಡ್ಸೋಕೆ ನಾನು ಇಲ್ಲಿ ಬಂದಿಲ್ಲ. ನಾನು ಮೇಕಪ್ ಹಾಕಿದ್ದೇನೆ, ನಿಯತ್ತಾಗಿ ಕೆಲಸ ಮಾಡ್ತಿದ್ದೇನೆ ಅಷ್ಟೇ, ನನ್ನ ಡ್ಯೂಟಿ ಅಂತ ರಕ್ಷಕ್ ಅವರು ಹೇಳಿಕೊಂಡಿದ್ದಾರೆ. ಈ ಘಟನೆಗೂ ನನಗೂ ಸಂಬಂಧವಿಲ್ಲ. ಇಲ್ಲಿ ನಾನು ಬೇರೆಯವರಿಗೆ ದಾಳಿ ಮಾಡೋದಾಗ್ಲಿ ಅಥವಾ ಧಮಕಿ ಹಾಕೋದು, ರೌಡಿಸಂ ಮಾಡೋದಾಗ್ಲಿ, ಏನೇ ವೆಪನ್ಸ್ ತೋರ್ಸಿದ್ರು ಅಂತೆಲ್ಲ ಹೇಳಿದ್ದಾರೆ. ಆದ್ರೆ ನನಗೂ ಇದಕ್ಕೂ ಸಂಬಂಧವೇ ಇಲ್ಲದೆ ಇರೋ ವಿಚಾರ. ಅವರನ್ನು ಹೇಗೆ ಕರೆದಿದ್ರು, ನನ್ನನ್ನು ಅದೇ ರೀತಿ ಕರೆದಿದ್ರು. ನಾನು ಹೋದೆ, ಊಟ ಮಾಡದೆ, ನಾನು ಆಚೆ ಬಂದೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಇಲ್ಲಿ ರಕ್ಷಕ್ ಇದ್ದ ಒಂದು ವಿಚಾರವಷ್ಟೇ ಚರ್ಚೆ ಆಗ್ತಿದೆ ಅಂತ ರಕ್ಷಕ್ ಅವರು ಹೇಳಿಕೊಂಡಿದ್ದಾರೆ. ಇನ್ನು ನಾವಿಬ್ರು ಫ್ಯಾಮಿಲಿ ಫ್ರೆಂಡ್ಸ್ ಅಂತ ಕೂಡ ಇಲ್ಲಿ ಹೇಳಿಕೊಂಡಿದ್ದಾರೆ. ನಾನು ಯಾವತ್ತಿಗೂ pratham ಅವರನ್ನು ಅಣ್ಣ ಅಂತಾನೆ ಕರೆಯೋದು. ನಾನು ಅವರನ್ನು ಫ್ಯಾಮಿಲಿ ಫ್ರೆಂಡ್ಸ್, ಬೇರೆಯವರಿಗೆ ಪ್ರಾಬ್ಲಮ್ ಮಾಡಬೇಕು ಅನ್ನೋದಕ್ಕೆ ನಾನು ಇಲ್ಲಿ ಬಂದಿಲ್ಲ. ಕಲಾವಿದರ ಮನೆಯಿಂದ ಬಂದಿದ್ದೇವೆ ನಾವು, ಇಲ್ಲಿ ಕೆಲಸ ಮಾಡೋಕೆ ಅಂತ ಬಂದಿರೋದು, ಕೆಲಸ ಮಾತ್ರ ಮಾಡ್ತೇವೆ, ಇದರಲ್ಲಿ ನನ್ನದು ಏನು ಪಾತ್ರ ಇಲ್ಲ ಅಂತ ರಕ್ಷಕ್ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇನ್ನು ನಾನು ತಪ್ಪು ಮಾಡಿದ್ದೇನೆ pratham ಅಣ್ಣನಿಗೆ, ನಾನು ಏನಾದ್ರೂ ಪ್ರಾಬ್ಲಮ್ ಮಾಡ್ಲೇಬೇಕು ಅಂತ ನಾನು ಹೊರಟಿದ್ರೆ ಆ ದೇವರು ನನಗೆ ಶಿಕ್ಷೆ ಕೊಡ್ತಾನೆ, ಅದನ್ನು ತೆಗೆದುಕೊಳ್ಳಲು ನಾನು ರೆಡಿಯಾಗಿದ್ದೇನೆ ಅಂತ rakshak bullet ಅವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.